ತೊಂಡೆಕಾಯಿ ತಂದುಬಿಟ್ಟು ಹಾಗೆಯೇ ಕುಕ್ಕರಿಗೆ ಹಾಕ್ಕೊಂಡು ಈ ಥರ ಒಂದು ತೊಂಡೆಕಾಯಿ ಗಸಿ ಮಾಡಿ, ಆನಂತರ ಯಾವಾಗ ತೊಂಡೆಕಾಯಿ ತಂದರೂ ನೀವು ಇದೇ ರೀತಿ ಮಾಡ್ತೀರಿ, ಅಷ್ಟೊಂದು ಸೂಪರ್ ಆಗ್ತದೆ. ನೀವು ಈ ಥರ ಮಾಡಿರಲಿಕ್ಕಿಲ್ಲ ಒಮ್ಮೆ.
ಈಗ ಮಸಾಲೆಗೆ ಮೊದಲಿಗೆ ಮಸಾಲೆ ರೆಡಿ ಮಾಡಲಿಕ್ಕೆ ಒಂದು ನಾಲ್ಕೇ ನಾಲ್ಕು ಕಾಳು ಮೆಂತೆ, ಮೆಂತೆ ಜಾಸ್ತಿ ಬೇಡ, ನಾಲ್ಕೇ ಕಾಳು. ಮೆಂತೆ ಸ್ವಲ್ಪ ಬಿಸಿ ಆಗಬೇಕು. ಮೆಂತೆ ಫ್ರೈ ಆದಮೇಲೆ ಬೇರೆ ಮಸಾಲ ಹಾಕುವಂತ. ಮೀನಿಗಾದರೆ ಸ್ವಲ್ಪ ಜಾಸ್ತಿ ಮೆಂತೆ ಹಾಕ್ತೇವೆ, ತರಕಾರಿಗೆ ಮೆಂತೆನೇ ಹಾಕುವುದಿಲ್ಲ. ಆದರೆ ಇದು ತೊಂಡೆಕಾಯಿಗೊಂದು ನಾಲ್ಕು ಕಾಳಾದರೂ ಮೆಂತೆ ಹಾಕಿದ್ರೇ ಅದೊಂಥರ ಟೇಸ್ಟ್. ನೋಡಿ, ಮೆಂತೆ ಸ್ವಲ್ಪ ಬಣ್ಣ ಚೇಂಜ್ ಆಗ್ತಾ ಬರುವಾಗ ಸ್ವಲ್ಪ ಸಾಸಿವೆ. ಈಗ ಇದು ಫ್ರೈ ಆಯಿತು ನೋಡಿ, ಒಳ್ಳೆ ಬಣ್ಣ ಬರಬೇಕು. ಮೆಂತೆ ಇಷ್ಟು ಫ್ರೈ ಆಗಬೇಕು, ಸಾಸಿವೆ ಕೂಡ ಹೀಗೆ ಫ್ರೈ ಆಗಬೇಕು. ಈಗ ಇದನ್ನು ತೆಗೆದು ಈಗ ಅದೇ ಬಾಣಲೆಗೆ ಖಾರಕ್ಕನುಸಾರವಾಗಿ ಮೆಣಸು ಹಾಕ್ಕೊಳ್ಳಿ. ನಾನೊಂದು ನಾಲ್ಕೈದು ಮೆಣಸು ಹಾಕಿದ್ದೇನೆ, ಜಾಸ್ತಿ ಖಾರ ಆಗಬಾರ್ದು ಅಂತ. ನಿಮ್ಮ ಖಾರಕ್ಕನುಸಾರವಾಗಿ ಮೆಣಸು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಎಣ್ಣೆ, ಹಾಗೇನೆ ಕರಿಬೇವು, ಒಂದು 2-3 ಎಸಳು ಬೆಳ್ಳುಳ್ಳಿ. ಈಗ ಒಂದು 1 ಸ್ಪೂನಷ್ಟು ಕೊತ್ತಂಬರಿ ಹಾಕಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಕೊತ್ತಂಬರಿ ಮತ್ತು ಜೀರಿಗೆ ಜಾಸ್ತಿ ಫ್ರೈ ಆಗಬೇಕು ಅಂತಿಲ್ಲ, ಜಸ್ಟ್ ಬಿಸಿ ಆದರೆ ಸಾಕು. ಈಗ ಇದಕ್ಕೇನೆ ಬೇಕಾದಷ್ಟು ಮಸಾಲೆ ಎಷ್ಟು ಬೇಕಷ್ಟು ನೋಡಿಕೊಂಡು ತೆಂಗಿನ ತುರಿ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಕೊಟ್ಟು ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಜಾಸ್ತಿ ಏನು ಫ್ರೈ ಆಗಬೇಕು ಅಂತ ಇಲ್ಲ, ಸ್ವಲ್ಪ ಸಾಕಿಷ್ಟು. ಗ್ಯಾಸ್ ಆಫ್. ಈಗ ಮಸಾಲೆ ತಣ್ಣಗೆ ಆದಮೇಲೆ ಸ್ವಲ್ಪನೇ ಸ್ವಲ್ಪ ಹುಳಿ, ಹುಳಿದಕ್ಕೆ ಸ್ವಲ್ಪನೇ ಹಾಕುದು. ತೊಂಡೆಕಾಯಿ ಸ್ವಲ್ಪ ಹುಳಿ ಥರನೇ ಇರ್ತದೆ. ಅದು ಊರಿನ ತೊಂಡೆಕಾಯಿ ಆದರೆ ಅಷ್ಟೊಂದು ಸ್ವಲ್ಪ ಹುಳಿ ಥರ ಇರುವುದಿಲ್ಲ. ಈ ಹಸಿರು ಹಸಿರು ತೊಂಡೆಕಾಯಿ ಉಂಟಲ್ಲ, ಅದು ಹುಳಿಯೇ ಇರ್ತದೆ. ಅದಕ್ಕೋಸ್ಕರ ಸ್ವಲ್ಪನೇ ಸ್ವಲ್ಪ ಹುಳಿ, ಹಾಗೆಯೇ ಚಿಟಿಕೆಯಷ್ಟು ಅರಶಿನ ಹಾಕ್ಕೊಂಡು ಅನಂತರ ಇಲ್ಲಿ ಫ್ರೈ ಮಾಡಿಟ್ಟ ಮೆಂತೆ ಮತ್ತು ಸಾಸಿವೆ ಅದನ್ನು ಕೂಡ ಹಾಕ್ಕೊಂಡು ಈಗ ಇದನ್ನು ಗ್ರೈಂಡ್ ಮಾಡುವ. ಈಗ ತೊಂಡೆಕಾಯನಿಲ್ಲಿ ಚಂದ ಮಾಡಿ ತೊಳೆದು ನೀರಿಳಿಲಿಕ್ಕೆ ಇಟ್ಟಿದ್ದೇನೆ. ಇದ್ರದು ಇದು ತುಂಬ ತೊಟ್ಟು ದೊಡ್ಡ ದೊಡ್ಡದುಂಟಲ್ಲ, ಹಾಗಾಗಿ ತೆಗಿತಾ ಇದ್ದೇನೆ. ಇಲ್ಲದ್ರೆ ನಾನು ಈ ರೀತಿ ತೊಟ್ಟು ಕೂಡ ತೆಗೆಯುವುದಿಲ್ಲ. ಈ ತೊಟ್ಟು ಮತ್ತು ಇದನ್ನು ತೆಗೆದು ತುದಿ ಮತ್ತು ಇದನ್ನು ತೊಟ್ಟನ್ನು ತೆಗೆದು ಇದನ್ನು ಸ್ವಲ್ಪ ಜಜ್ಜಬೇಕು. ತೊಟ್ಟು ತೆಗೆದಾದ ನಂತರ ಇದನ್ನು ಸ್ವಲ್ಪ ಕ್ರಷ್ ಮಾಡಬೇಕು.
ಇದಕ್ಕೆ ಚಾಕು ಕತ್ತಿ ತಾಗಿಸದಿದ್ರೇ ಟೇಸ್ಟ್ ಅಂತ ಹೇಳ್ತಿದ್ರು. ಹಾಗಾಗಿ ತೊಟ್ಟು ಸಣ್ಣ ಸಣ್ಣ ತೊಟ್ಟಿದ್ರೆ ಅಥವಾ ಊರಿನ ತೊಂಡೆಕಾಯಿ ಸಿಕ್ಕಿದ್ರೆ ತೊಟ್ಟು ಕೂಡ ತೆಗಿಬೇಕು ಅಂತಿಲ್ಲ, ಹಾಗೇನೆ ಜಜ್ಜಿ ಹಾಕಿದ್ರೆ ಆಯಿತು. ನೋಡಿ, ಈ ರೀತಿ ಡಾರ್ಕ್ ಗ್ರೀನ್ ಇರ್ತದಲ್ಲ, ಇದು ಒಂಥರ ಹುಳಿ ಹುಳಿ ಥರ ಇರ್ತದೆ. ಲೋಕಲ್ ಊರಲ್ಲಿ ಸಿಗುವ ತೊಂಡೆಕಾಯಿ ಇಷ್ಟು ಡಾರ್ಕ್ ಗ್ರೀನ್ ಇರುವುದಿಲ್ಲ, ಲೈಟಾಗಿ ಗ್ರೀನ್ ಇರ್ತದೆ, ಅದು ತುಂಬ ಟೇಸ್ಟ್ ಕೂಡ ಇರ್ತದೆ. ಎಲ್ಲವನ್ನು ಇದೇ ರೀತಿ ಜಜ್ಜಿಟ್ರೆ ಆಯಿತು. ಈಗ ತೊಂಡೆಕಾಯಿ ಎಲ್ಲ ಜಜ್ಜಿ ಆಯಿತು. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿಡುವ. ಇಡೀ ತೊಂಡೆಕಾಯಿ ಎಲ್ಲ ಉಪ್ಪು ಹಾಕಿಟ್ಟರೆ ಸ್ವಲ್ಪ ಉಪ್ಪು ಬೇಗನೆ ಎಳ್ಕೊಳ್ತದೆ, ಇಲ್ಲಾಂದ್ರೆ ಅಷ್ಟೊಂದು ಉಪ್ಪು ಎಳ್ಕೊಳ್ಳೋದಿಲ್ಲ, ಅಷ್ಟೊಂದು ಒಳ್ಳೆಯದಾಗೋದಿಲ್ಲ, ಚಪ್ಪೆ ಚಪ್ಪೆ ಇರ್ತದೆ. ಉಪ್ಪು ಹಾಕಿ ಒಂದು 10 ನಿಮಿಷ ಇಟ್ಟರೆ ಒಳ್ಳೆಯದು. ನಾನು ಸ್ವಲ್ಪ ಜಾಸ್ತಿ ಉಪ್ಪು ಹಾಕಿದ್ದೇನೆ, ನಿಮ್ಮ ರುಚಿಗೆ ಅನುಸಾರವಾಗಿ ಹಾಕ್ಕೊಳ್ಳಿ. ಈಗ ಮಸಾಲೆ ಗ್ರೈಂಡ್ ಮಾಡಿ ತೊಂಡೆಕಾಯಿ ಜಜ್ಜಿಟ್ಟು ಉಪ್ಪೆಲ್ಲ ಹಾಕಿಟ್ಟು ಒಂದು ಉಪ್ಪು ಸ್ವಲ್ಪ ಎಳ್ಕೊಂಡ ನಂತರ, ಮಸಾಲೆ ಎಲ್ಲ ಗ್ರೈಂಡ್ ಆದ ನಂತರ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ, ಎಣ್ಣೆ ಸ್ವಲ್ಪ ಜಾಸ್ತಿಯೇ ಟೇಬಲ್ ಸ್ಪೂನಲ್ಲಿ ಹಾಕ್ಬೋದು. ಎಣ್ಣೆಗೆ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿಲಿ. ಈಗ ಸ್ವಲ್ಪ ಕರಿಬೇವು ಹಾಗೆಯೇ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಕೊಡುವ. ಇದು ಮಿಕ್ಸ್ ಕೊಟ್ಟ ತಕ್ಷಣ ಇಲ್ಲಿ ಜಜ್ಜಿಟ್ಟ ತೊಂಡೆಕಾಯಿ ಹಾಕ್ಕೊಂಡು ಎಣ್ಣೆಯಲ್ಲಿ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡುವ. ಇದನ್ನು ಲೋ ಫ್ಲೇಮಿಗೆ ಹಾಕೊಂಡು ಇದನ್ನು ಫ್ರೈ ಮಾಡುವ. ಇಲ್ಲಿ ತೊಂಡೆಕಾಯಿ ಹಾಕುವ ಮೊದಲು ಎಣ್ಣೆಗೆ ಸ್ವಲ್ಪ ಚಿಟಿಕೆ ಇಂಗು ಹಾಕಬೇಕು. ಇಂಗು ಹಾಕೊಂಡ ನಂತರ ಇದಕ್ಕೆ ತೊಂಡೆಕಾಯಿ ಹಾಕಿ ಮಿಕ್ಸ್ ಮಾಡಿ, ಅವಾಗ ಇನ್ನೂ ತುಂಬ ಒಳ್ಳೆಯದಾಗ್ತದೆ ಫ್ಲೇವರ್. ಈ ಎಣ್ಣೆಯಲ್ಲೇ ಇದು ಸ್ವಲ್ಪ ಬಾಡಬೇಕು. ಇಂಗು ಹಾಕೊಂಡ ನಂತರ ತೊಂಡೆಕಾಯಿ ಹಾಕಿದರೆ ಆಯಿತು. ಈಗ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿದೆ. ಈಗ ನೀವು ಬೇಕಾದರೆ ಮಿಕ್ಸಿ ತೊಳೆದ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಬೇಯಿಸ್ಬೋದು, ಅಥವಾ ಈ ರೀತಿ ಮಸಾಲೆಯನ್ನು ಸೇರಿಸಿದ್ರೆ ಆಯಿತು. ನಾನಿಲ್ಲಿ ಮಸಾಲೆ ಕೂಡ ಸೇರಿಸ್ತಾ ಇದ್ದೇನೆ. ಮಸಾಲೆ ಸೇರಿಸಿ ಒಂದು 2 ನಿಮಿಷ ಇದನ್ನು ಇದೇ ಈಗ ಮಸಾಲೆ ಹಾಕಿದ ಮೇಲೆ ಫ್ಲೇಮನ್ನು ಹೈಗಿಟ್ಟು ಒಂದು 2 ನಿಮಿಷ ಇದನ್ನು ಹೀಗೇನೆ ಮಸಾಲೆ ಜೊತೆಗೆ ಮಿಕ್ಸ್ ಮಾಡುವ.
ಈಗ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿತು, ಮಸಾಲೆಯಲ್ಲಿ ಸ್ವಲ್ಪ ಬಾಡಿತು. ಈಗ ಮಿಕ್ಸಿ ತೊಳೆದ ನೀರು, ಜಾಸ್ತಿ ಅಲ್ಲ, ಸ್ವಲ್ಪನೇ, ಒಂದು 2 ಸ್ಪೂನಷ್ಟು ಸಾಕು, 2 ಸೌಟಷ್ಟು. ಇಲ್ಲಾಂದರೆ ತುಂಬ ನೀರಾಗ್ತದೆ. ನಾನು ಇಲ್ಲಿ ಮಸಾಲೆ ಕೂಡ ತುಂಬ ನೈಸಾಗಿ ಗ್ರೈಂಡ್ ಮಾಡಲಿಲ್ಲ ನೋಡಿ, ಸ್ವಲ್ಪ ತರಿ ತರಿಯಾಗಿಯೇ ಇದೆ. ಈಗ ಇದನ್ನೆಲ್ಲ ಮಿಕ್ಸ್ ಕೊಟ್ಟು, ತೊಂಡೆಕಾಯಿ ಎಳತ್ತಾದರೆ ಒಂದೇ ಒಂದು ವಿಸಿಲ್ ಸಾಕಾಗ್ತದೆ. ಉಪ್ಪು ಚೆಕ್ ಮಾಡ್ಕೊಳ್ಳಿ. ನಾನಿಲ್ಲಿ ಉಪ್ಪು ತೊಂಡೆಕಾಯಿಗೆ ಹಾಕಿದ್ದೇನಲ್ವಾ, ಹಾಗಾಗಿ ಈಗ ಉಪ್ಪು ಹಾಕಲಿಲ್ಲ. ಉಪ್ಪು ತೊಂಡೆಕಾಯಿಗೆ ಹಾಕದಿದ್ರೆ ಅಥವಾ ಎಳ್ಕೊಳ್ಳಿಕ್ಕೆ ಬಿಡದಿದ್ರೆ ಉಪ್ಪು ಹಾಕೊಳ್ಳಿ. ಆದರೂ ಸ್ವಲ್ಪ ಉಪ್ಪು ಚಪ್ಪೆನೆ ಉಂಟು, ಸ್ವಲ್ಪ ಉಪ್ಪು ಕೂಡ ಸೇರಿಸ್ತಿದ್ದೇನೆ. ಇನ್ನು ಮುಚ್ಚಳ ಮುಚ್ಚಿ ಇದನ್ನು ದೊಡ್ಡ ದೊಡ್ಡದು ಬೆಳ್ತ ತೊಂಡೆಕಾಯಿ ಆದರೆ ಒಂದು 2 ವಿಸಿಲ್, ಎಳತ್ತೆಳತ್ತು ತೊಂಡೆಕಾಯಿ ಆದರೆ ಒಂದು ವಿಸಿಲ್ ಸಾಕಾಗ್ತದೆ. ಇದು ಬೆಳ್ತ ತೊಂಡೆಕಾಯಿ, ಹಾಗಾಗಿ 2 ವಿಸಿಲ್ ತೆಗಿತೇನೆ. ಒಂದು 2 ವಿಸಿಲ್ ತೆಗೆದ್ರೂ ಪರವಾಗಿಲ್ಲ, ಅದೇನು ಎಲ್ಲ ಕರಗಿ ಹೋಗುದಿಲ್ಲ ಗ್ರೇವಿಯಲ್ಲಿ. ಹಾಗಾಗಿ ಒಂದು 2 ವಿಸಿಲ್ ತೆಗಿಬೋದು. ತುಂಬ ಎಳತ್ತಾದರೆ ಒಂದೇ ವಿಸಿಲ್ ತೆಗೀರಿ, ಸಾಕಾಗ್ತದೆ. ಈಗಿದು ಹೈ ಫ್ಲೇಮಲ್ಲೇ 2 ವಿಸಿಲ್ ತೆಗಿತೇನೆ. ನೀವು ಕುಕ್ಕರ್ ನಿಮ್ಮ ತೊಂಡೆಕಾಯಿ ನೋಡಿಕೊಂಡು, ಕುಕ್ಕರ್ ನೋಡಿಕೊಂಡು ವಿಸಿಲ್ ತೆಗೆದ್ರೆ ಆಯಿತು. ವಿಸಿಲೆಲ್ಲ ಹೋಗಿದೆ. ಸ್ವಲ್ಪ ತಣ್ಣಗೆ ಆಗಲಿಕ್ಕೆ ಬಿಟ್ಟ ಮೇಲೆ, ವಿಸಿಲೆಲ್ಲ ಹೋದ್ಮೇಲೆ ಮುಚ್ಚಳ ತೆಗೆದ್ರೆ ನೋಡಿ ಸೂಪರ್ ಆದ. ಈ ರೀತಿ ಗಸಿ ಗಸಿ ಆದರೆ ಒಳ್ಳೇದಾಗ್ತದೆ. ತುಂಬ ನೀರು ಹಾಕಿದರೆ ನೀರು ನೀರಾಗ್ತದೆ ನೋಡಿ. ತೊಂಡೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ ನೋಡಿ. ಎಳತ್ತಿದ ತೊಂಡೆಕಾಯಿ ಒಳ್ಳೆ ಬೆಂದೋಗಿದೆ ನೋಡಿ. ಇದು ಜಜ್ರೆ ಎಲ್ಲ ಕಾಣಬೇಕು ನೋಡಿ, ಚೆನ್ನಾಗಿ ಬೆಂದಿದೆ. ಹಾಗೇನು ಉಪ್ಪು ಕೂಡ ಚೆನ್ನಾಗಿ ಎಳ್ಕೊಂಡಿದೆ.
ಮಸಾಲೆಯನ್ನು ಜೊತೆಗೆ ಹಾಕಿ ಬೇಯಿಸಿರೋದ್ರಿಂದ ಮಸಾಲೆಯನ್ನು ಕೂಡ ಎಳ್ಕೊಂಡೆ ಬೆಂದಿರ್ತದೆ, ತುಂಬಾ ಟೇಸ್ಟ್ ಆಗ್ತದೆ. ಹಾಗೇನಿದು ಅನ್ನಕ್ಕೆ ಮಾತ್ರ ಅಲ್ಲ ನೋಡಿ, ಗಸಿ ಮತ್ತು ತೊಂಡೆಕಾಯಿ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ಅಂತ. ಅನ್ನಕ್ಕೆ ಮಾತ್ರ ಅಲ್ಲ, ಚಪಾತಿಗೂ ಪೂರಿಗೂ ತುಂಬಾ ಸೂಪರ್ ಆಗ್ತದೆ ಆ ತೊಂಡೆಕಾಯನ್ನು ನೆಂಚ್ಕೊಂಡು ತಿನ್ನೋದಕ್ಕೆ. ಅನ್ನಕ್ಕೂ ಒಳ್ಳೆಯದಾಗ್ತದೆ. ಗಸಿ ಮತ್ತು ತೊಂಡೆಕಾಯನ್ನು ಜೊತೆಗೆ ಮಿಕ್ಸ್ ಮಾಡಿಕೊಂಡು ತಿನ್ನಬೇಕು, ತುಂಬ ಸೂಪರ್ ಆಗ್ತದೆ. ತೆಂಗಿನೆಣ್ಣೆ ಫ್ಲೇವರ್ ಎಲ್ಲ.